ವೀಕ್ಷಕರೇ, ಬಟಾಣಿ ಬೇಳೆನ ಉಪಯೋಗಿಸಿ ಹಾಗೂ ಕಡಲೆಕಾಳನ್ನು ಉಪಯೋಗಿಸಿ ವಡೆ ಮಾಡೋಣ. ನಾನೀಗ ಅರ್ಧ ಬಟ್ಲಷ್ಟು ಬಟಾಣಿ ಬೇಳೆನ ಹಾಕ್ತಾಯಿದ್ದೀನಿ. ಅರ್ಧ ಬಟ್ಲಷ್ಟು ಕಡಲೆಕಾಳನ್ನು ಹಾಕ್ತಾಯಿದ್ದೀನಿ. ಸಣ್ಣ ಕಡಲೆಕಾಳು ಇದೆಯಲ್ಲ ಇದನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ನೀರು ಹಾಕಿ 2 ಗಂಟೆ ಟೈಮು ನೆನೆಸಿಡಬೇಕು. ಈಗ ನೋಡಿ ಎಲ್ಲ ನೆಂದಿದೆ. ಈ ನೀರನ್ನೆಲ್ಲ ಬಗ್ಗಿಸ್ಕೊಂಬಿಡೋಣ. ಸಿದ್ಧಾಗಿದೆ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಇದನ್ನು ತರ್ತರಿಯಾಗಿ ನೀರು ಹಾಕದಿರ ರುಬ್ಬಬೇಕು. ನೋಡಿ, ಇಷ್ಟು ತರಿ ತರಿಯಾಗಿ ರುಬ್ಬಬೇಕು. ಇದನ್ನು ಬೌಲ್ಗೆ ಹಾಕ್ಕೊಳ್ಳೋಣ. ಶುಂಠಿ, ಬೆಳ್ಳುಳ್ಳಿ, ನೋಡಿ ಈ ಥರ ಚಿಕ್ಕ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಹಸಿ ಮೆಣಸಿನ್ಕಾಯಿ ತೊಗೋಬೋದು. ಆಮೇಲೆ ಜೀರಿಗೆ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಪುದೀನ, ಇದಿಷ್ಟನ್ನು ನಾವು ಒಟ್ಟಿಗೆ ಹಾಕಿಬಿಟ್ಟು ತರ್ತರಿಯಾಗಿ ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇಷ್ಟು ತರ್ತರಿಯಾಗಿ ಮಾಡ್ಕೊಂಡಿದೆ ಎಲ್ಲನೂ ಸೇರಿಸಿ. ಈಗ ಇದನ್ನು ಈ ಹಿಟ್ಟಿಗೆ ಸೇರಿಸೋಣ. ಈರುಳ್ಳಿ ತೊಗೊಂಡಿದ್ದೀನಿ, ಇದನ್ನು ಕೂಡ ಹೆಚ್ಚಿ ಹಾಕೋಣ ಅದಕ್ಕೆ ಸಣ್ಣಗೆ. ಈರುಳ್ಳಿ ಹೂವು ಇದೆ, ಇದನ್ನು ಕೂಡ ಸಣ್ಣಗೆ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ಸಣ್ಣಗೆ ಹೆಚ್ಕೊಳ್ಳೋಣ. ಎಲ್ಲ ಹೆಚ್ಕೊಂಡಿದೆ. ಇವೆರಡನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ ಹಿಟ್ಟಿಗೆ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ನಿಂಬೆ ಹಣ್ಣನ್ನು ಹಿಂಡಬೇಕು. ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಬೆರೆಸ್ಕೊಬೇಕು. ಪೂರ್ತಿ ಕಲಸಿದ್ದಾಗಿದೆ. ಕರಿಯೋದಕ್ಕೆ ಎಣ್ಣೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನೀವು ಯಾವ ಕುಕ್ಕಿಂಗ್ ಆಯಿಲ್ ಯಾವ್ದು ಬೇಕಾದ್ರೂ ನೀವು ಹಾಕ್ಕೋಬೋದು.
ಇದೆಯನ್ನ ನೋಡ್ಕೊಳ್ಳೋಣ. ಕೈಯನ್ನು ಒದ್ದೆ ಮಾಡಿಕೊಂಡು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪವನ್ನು ನೀರಿನಲ್ಲಿ ಕೈನ ಸ್ವಲ್ಪ ಒದ್ದೆ ಮಾಡ್ಕೋಬೇಕು. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಹಿಟ್ಟನ್ನು ತಗೊಳ್ಳಿ ವಡೆ ಮಾಡೋದಕ್ಕೆ. ಈಗ ಹಾಕ್ತಾಯಿದ್ದೀನಿ. ಉಪ್ಪು, ಖಾರ ಮತ್ತು ಹುಳಿ ಕರೆಕ್ಟಾಗಿ ಹಾಕ್ಕೋಬೇಕು. ಜಾಸ್ತಿ ನಿಂಬೆಹಣ್ಣಿದೆ ಅಂತ ಹಾಕ್ಕೊಳ್ಳೋದು ಚೆನ್ನಾಗಿರಲ್ಲ, ರುಚಿ ಕೆಟ್ಟೋಗುತ್ತೆ. ಕರೆಕ್ಟಾಗಿ ಉಪ್ಪು ಖಾರ ಚೆನ್ನಾಗಿ ಕರೆಕ್ಟಾಗಿದ್ದರೆ ನೀವು ಮಾಡೋ ಯಾವುದೇ ಅಡುಗೆ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ. ವಡೆ ಅಥವಾ ಆಂಬೊಡೆ ರೆಡಿಯಾಗಿದೆ. ಹೀಗೆ ನೀವು ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ಗೂ ಒಳ್ಳೆಯದು, ಯಾಕೆಂದರೆ ಬಟಾಣಿ ಹಾಕಿರ್ತೀವಿ ಮತ್ತು ಕಡಲೆಕಾಳೆಲ್ಲ ಹಾಕಿರ್ತೀವಲ್ವ, ಒಳ್ಳೆಯದು. ಇದು ಕೊಬ್ಬರಿ ಎಣ್ಣೆಯಲ್ಲಿ ಕರೆದಿರೋದ್ರಿಂದ ಇನ್ನೂ ಸ್ವಲ್ಪ ತುಂಬ ಒಳ್ಳೆಯದದು ಬೇರೆ ಎಣ್ಣೆಗಳಿಗಿಂತ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.